Hi ಎಲ್ಲರಿಗೂ ನಮಸ್ಕಾರ, welcome back to another vlog.
Weekend ಬಂದಾಯ್ತು. ವೀಕೆಂಡ್ ಅಂತ ಅಂದಮೇಲೆ ಏನಾದರೂ ಸ್ಪೆಷಲ್ ಆಗಿ ಮಾಡಲೇಬೇಕಲ್ವಾ?
ನಮ್ಮ ಕಡೆ ಸ್ಪೆಷಲ್ ಅಂದ್ರೆ ಯಾವತ್ತಿದ್ರು ನಾನ್ ವೆಜ್, ಅದೇ ಇವ್ರು ತಿನ್ನಲ್ಲ ಅಲ್ಲ.
ಅದಕ್ಕೋಸ್ಕರ ಇವತ್ತು ಎಲ್ಲರಿಗೂ ಇಷ್ಟ ಆಗುವಂತಹ the very special gobi manchurian ಮಾಡ್ತಿದೀವಿ. ಗೋಬಿ ಮಂಚೂರಿ ಸ್ಪೆಷಲ್ ಅನ್ನೋದಕ್ಕಿಂತ ಮಾಡ್ತಾ ಇರೋರು ತುಂಬ ಸ್ಪೆಷಲ್ಲು. ಸೊ
ಯಾಕಂದ್ರೆ ನಮ್ಮ ಅಣ್ಣ ಮಾಡ್ತಾ ಇರೋದು.
ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕಡೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಈ ವಿಡಿಯೋನ ನೀವು ಮೊದಲನೇ ಬಾರಿ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡಿ.
Let's get started with the video.
Let's begin.
ನನ್ನ ವಿಡಿಯೋಲಿ ಫೇಸ್ ಕಟ್ನ ತೋರಿಸ್ಲಿಲ್ಲ ಅಂತ ಅಂದರೆ ನಿಜವಾಗ್ಲೂ ನನ್ನ ವಿಡಿಯೋಗೆ ಒಂದು ಕಳೆನೂ ಇಲ್ಲ, ಅದಕ್ಕೊಂದು ಬೆಲೆನೂ ಇರಲ್ಲ. ಸೊ ನೋಡಿ, ಮನೇಲಿ ಇಷ್ಟು ಜನ ಹೆಣ್ಮಕ್ಳನ್ನ ಹಿಡ್ಕೊಂಡು ಒಬ್ಬ ಹುಡುಗನ್ನ ಗೋಬಿ ಮಂಚೂರಿ ಮಾಡಕ್ ಹಾಕಿಯಾರೆ. ಫಸ್ಟಿಗೆ ಇಲ್ಲಿ ಹೂಕೋಸ್ನ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡು ಅದನ್ನ ನೀರಲ್ಲಿ ನೆನೆಯಕ್ಕೆ, ಓ ಯಾ ಕರೆಕ್ಟ್, ಬಿಸಿ ನೀರಿನಲ್ಲಿ ನೆನೆಯಕ್ಕೆ ಇಟ್ಕೊಂಡಿರೋ ಅಂಥದ್ದು.
ಬಿಸಿನೀರು ಬಿಸಿನೀರು ಏನಕ್ಕೆ?
ಏನಕ್ಕೆ ಅಂತ ಮಾಡ್ತಿರೋರ್ನೇ ಕೇಳೋಣ, ಅವರೇ ಹೇಳಿದ್ರೆ ಬೆಟರ್.
ಹೂಕೋಸಲ್ಲಿ ಹುಳ ಏನಾದ್ರು ಇದ್ರೆ ಅದು ಬಿಸಿನೀರಿಗೆ ಹಾಕಿದ್ರೆ ಅದೆಲ್ಲ ಹೋಗುತ್ತೆ, ಸಾಯುತ್ತೆ. ಹಂಗಾಗಿ
ಹಾಗೆ ಸೊ ನೀಟಾಗಿ ಕ್ಲೀನ್ ಆಗುತ್ತೆ ಅಂತ ಹೇಳಿ ಬಿಸಿ ನೀರಿನಲ್ಲಿ ನೆನೆಯಕ್ಕೆ ಇಲ್ಲಿ ಇಟ್ಕೊಂಡಿರೋ ಅಂಥದ್ದು.
ಕಾರ್ನ್ಫ್ಲೋರು.
ಓಕೆ, ಕೋಟಿಂಗ್ ರೆಡಿ ಆಗ್ತಾ ಇದೆ ಇಲ್ಲಿ. ಬ್ಯಾಟರ್ ನೋಡಿ ಈ ಕನ್ಸಿಸ್ಟೆನ್ಸಿನಲ್ಲಿ ಇದ್ರೆ ಸಾಕಾಗತ್ತೆ. ಸೊ ಇಂಗ್ರೀಡಿಯೆಂಟ್ಸ್ ಏನೇನಿದೆ ಇದರಲ್ಲಿ?
ಇದರಲ್ಲಿ ಕಾರ್ನ್ಫ್ಲೋರ್ ಇದೆ, ಮೈದಾ ಇದೆ, ಚಿಲ್ಲಿ ಪೌಡರ್ ಇದೆ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದೆ, ಸಾಲ್ಟ್ ಇದೆ. ಅಂದ್ರೆ ಒಂದು ಹದಿನೈದು ಇಪ್ಪ ಹತ್ತು ಹತ್ತರಿಂದ ಹದಿನೈದು ಜನ ಅಂತೂ ತಿನ್ಬೋದು.
ಓಕೆ
ಇದರಲ್ಲಿ ಒಂದು ಕಪ್ ಕಾರ್ನ್ಫ್ಲೋರ್ ಹಾಕಿದ್ರೆ ಅರ್ಧ ಕಪ್ ಮೈದಾ.
ಓಕೆ, ಆಮೇಲೆ
So chilli powder, salt according to taste, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಒಂದು ಸ್ಪೂನು, ಇದು ಚಿಲ್ಲಿ ಪೌಡರು ಒಂದು ಮೂರು ಸ್ಪೂನು.
ರುಚಿಗೆ ತಕ್ಕಷ್ಟು. ಓಕೆ, ನೆನೆಸಿಟ್ಕೊಂಡಿದ್ದಂತಹ ಅಷ್ಟು ಕಾಲಿಫ್ಲವರ್ನ ಹೂಕೋಸನ್ನು ಈ ಮಿಕ್ಸ್ಚರ್ ಏನು ರೆಡಿ ಮಾಡ್ಕೊಂಡಿದ್ವಿ ಬ್ಯಾಟರ್, ಅದರೊಳಗಡೆ ಹಾಕ್ಕೊಳ್ಬೇಕಾಗತ್ತೆ. ಇದನ್ನು ಸ್ಮೂತಾಗಿ ಹ್ಯಾಂಡಲ್ ಮಾಡಬೇಕು, ಇಲ್ಲಾಂದ್ರೆ ಎಲ್ಲ ಒಡ್ಕೊಳ್ಳುತ್ತೆ. ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ ಬ್ಯಾಟರ್ ಜೊತೆಗೆ. ಬಾಣಲಿನ ಸ್ಟವ್ ಮೇಲಿಟ್ಟು ಬಾಣಲಿಗೆ ಎಷ್ಟು ಬೇಕಾಗತ್ತೆ ಕರೀಲಿಕ್ಕೆ ಅಷ್ಟು ಎಣ್ಣೆನ ಇಲ್ಲಿ ಹಾಕೋಬೇಕು. ಈಗ ಇಲ್ಲಿ ಎಣ್ಣೆ ಕಾದಿದೆ.
ಸರಿಯಾಗಿ ಕಾದೈತೆ ಎಣ್ಣೆ, ಸಾಕು.
ರೋಸ್ಟ್ ಆಗ್ತದೆ ಕಾಲಿಫ್ಲವರ್. ಮೀನ್ ವೈಲ್ ಎಲ್ಲರೂ ಏನು ಮಾಡ್ತಿದ್ದಾರೆ ಅಂತ ನೋಡೋಣ.
ಫುಲ್ ಅವ್ರ ಕನ್ನಡ ಕನ್ನಡ ಎಲ್ಲ ಸ್ಟೈಲಾಗಿ ಮಾಡಿ ಸಾಕು. ಪಿಂಕೆ ಇದೆಲ್ಲ ಕಟ್ ಮಾಡು ಪ್ಲೀಸ್, ಬೇಡ ನಾನು ಏನಾರು ಹೇಳ್ಬಿಡ್ತೀನಿ.
ಅದನ್ನು ಕಟ್ ಮಾಡ್ತೀನಿ.
ನಾವೇ
ಹೌದು, ನಾನೇ ಯೋಚನೆ ಮಾಡ್ತಾಯಿದ್ದೀನಿ.
ನಾವೇ
One of my favourite song ಬರ್ತಾ ಇದೆ, ಬಟ್ ಮ್ಯೂಸಿಕ್ ಕೊಡೋಕೆ ಹೋದರೆ ಕಾಪಿರೈಟ್ ಆಗುತ್ತೆ. ಅದಕ್ಕೆ ನಾವೇ ಹೇಳ್ಬಿಡೋಣ ಈ ಸಾಂಗ್ನ. ಒನ್ ಪಾಯಿಂಟ್ ಆಫ್ ಟೈಮಲ್ಲಿ ಈ ಸಾಂಗ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾಯಿತ್ತು.
ಈಗ
ಈಗಲೂ ಇಷ್ಟನೇ, ಮುಂದಕ್ಕೂ ಇಷ್ಟನೇ. ಬಟ್ ಅವಾಗಂದರೆ ಅವಾಗಿನ್ನೂ ಬಂದಿತ್ತಲ್ಲ, ಆವಾಗ ಸ್ವಲ್ಪ ಅದಕ್ಕೆ ಜಾಸ್ತಿ ಕ್ರೇಜ್ ಇತ್ತು ಈ ಸಾಂಗು. ತೊಟ್ಟ ಮರಿ ಜಿಂಕೆ, ಅಯ್ಯೋ ಅಯ್ಯೋ ಪಾಪ ನೋಡೆ ನೀನು ಸ್ವಲ್ಪ ಒಳ್ಳೆ ಹುಡುಗ ಅನ್ನೋ.
ನೆಕ್ಸ್ಟ್ ಸರಿಗಮಪ ಮುಗ್ದಾಗ ಫಸ್ಟ್ ಆಡಿಷನ್ ಕೊಡೋದು ನಮ್ಮ ಅಕ್ಕನೇ. Thank you ಅಂತ ಹೇಳ್ತಾ ಇದ್ದಾರೆ.
Thank you.
ಅದೇ ನಿಮ್ಗೆ ಇವಳು ಆಡಿದ್ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಕಮೆಂಟ್ ಮಾಡಿ, ನೋಡೋಣ.
ಒಳಗಡೆ ಕಾಲಿಫ್ಲವರ್ ಎಲ್ಲ ರೋಸ್ಟ್ ಆಗ್ತದೆ. ಮೀನ್ ವೈಲು ನಾವು ಇಲ್ಲಿ ಹೆಚ್ಕೊತಾ ಇದೀವಿ ಎಲ್ಲಾನು. ಓ ಈಗ ಈಗ ಆ್ಯಕ್ಚುಲ್ ಆಗಿ ನನ್ನ ವಿಡಿಯೋಗೊಂದು ಕಳೆ ಬೆಲೆ ಎಲ್ಲ ಬರುತ್ತೆ. ಅಲ್ಲಲ್ಲೇ ತುಂಟು ಕಣ್ಣ ಸುಂದರಿ, ಯಾಕೆ ನಿಲ್ಲು? ಅಯ್ಯಯ್ಯೋ
ತೆಗಿಬೇಡ ಕಣೆ.
ಏನಿಲ್ಲ, ಒಟ್ಟೋಗತ್ತೆ ಏನೊಂದ.
ಫಿಲ್ಟರ್ ಹಾಕೊಂತೀವಿ ಬಿಡಿ, ಫಿಲ್ಟರ್
ಹ್ಞೂ, ಫಿಲ್ಟರ್ ಹಾಕ್ತೀವಿ.
ಏನ್ ಈರುಳ್ಳಿ ಕುಯ್ಯಕ ಗಂಡು ಕೊಟ್ಬಿಟ್ಟು ಕೆಲ್ಸಕ್ಕೆ ಹೋದ್ರು ನೀನೇನು ಇದೆಲ್ಲ ಮಾಡ್ತೀಯಾ?
ಇನ್ನೇನ್ ಹಾಕ್ತೀಯ? ಕೆಲ್ಸಕ್ಕೆ ಮಾಡ್ಬಾರ್ದ.
ಪ್ರೆಸ್ಟೇಜ್ ಕೆಲ್ಸಕ್ಕೆ ಹೋಗ್ತೀವಿ ಅಂತಿರ್ಬೇಕು.
ಏ ಜೆಂಡರ್ ಇನ್ಇಕ್ವಾಲಿಟಿ ಇದು.
ಅದನ್ನ ಬಿಟ್ಬಿಟ್ಟು ಒಳ್ಳೆ ಈರುಳ್ಳಿ ಹೆಚ್ಕೊಂಡ್ ಕೂತವ್ನೆ.
ಏ ಜೆಂಡರ್ ಇನ್ಇಕ್ವಾಲಿಟಿ ಹಿಂಗೆ ಮಾಡಬಾರ್ದು. ಹೆಣ್ಮಕ್ಳು ಗಂಡ್ಮಕ್ಳು ಒಂದೇ ಸಮ ಅನ್ನೋದನ್ನ ನಾವು ಇಲ್ಲಿ ತೋರಿಸ್ತಾ ಇದ್ದೀವಿ. ಏನೋ ಏನೋ ಏಕೆ ಏಕೆ ಅದೇ ಯಾಕೆ ಅದೇ ಯಾಕೆ ಹೇಳಿ,
ತೆಗಿಬೇಡ ತೆಗಿಬೇಡ ತೆಗಿಬೇಡ, ಬೇಡ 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 ಅಂದೆ. ಏ ನೀನ್ ಬೇಡ, ನೀನ್ ತೆಗಿಬೇಡ.
ರೀಸನ್ ಹೇಳಿ ಯಾಕೆ,
ಅವಳು ತೆಗ್ದೇ ಆಗೋಯ್ತು, ತೆಗ್ದಿದ್ದಾಳೆ.
ತೆಗ್ದಿಲ್ಲ, ಲೈಟೇ ಬಂದಿಲ್ವಲ್ಲ.
ಲೈಟ್ ಬರಲ್ಲ.
ಬೇಡ ಕಣೆ ಪಿಂಕಿ.
ರೀಸನ್ ಹೇಳಿ ಯಾಕೆ ತೆಗಿಬಾರ್ದು ಅಂತ.
ಯಾರ್ದೇ ಮೊಬೈಲ್
ತೃಪ್ತಿ ಮೊಬೈಲ್ ಹೊಡೆದಾಕದ್ರೆ ಅಲ್ಲ, ತೃಪ್ತಿ ಮೊಬೈಲ್ ಹೊಡೆದಾಕಿದ್ರೆ ನೀವೇ ಕಾಸು ಕೊಡ್ಬೇಕು ಲಾಸ್ಟಿಗೆ.
ಇದನ್ನ ಹಾಕ್ಬಿಡ್ತಾಳೆ ನೀವು ಹೆಂಗ ಹಿಂಗೆಲ್ಲ ಹೇಳಿ ಇದನ್ನೆಲ್ಲ.
ನೋಡಿ, ನಮ್ಮತ್ತೆ ಇದು ಹಚ್ಕೊಂಡ್ರು. ಇದು ಹಚ್ಕೊಂಡಿರೋದಕ್ಕೆ ಈ ತರ ಆಗಿದೆ. ದಯವಿಟ್ಟು ಯಾರು ಹಚ್ಕೋಬೇಡಿ.
ಅದೇ ಯಾವ್ದನ್ನ ಅಂತ ಇವಾಗ ಕಮೆಂಟ್ ಮಾಡ್ತಾರೆ, ಅದಕ್ಕೆ ಮುಂಚೆ ನಾನೇ ಹೇಳ್ಬಿಡ್ತೀನಿ. ಏನದು ಹಚ್ಕೊಂಡು?
ಕ್ರೀಮ್ ಗೊತ್ತಿಲ್ಲ, ಗೊತ್ತಿಲ್ಲ
ಅದೇ ಯಾವ ಕ್ರೀಮು?
ಐಸ್ ಕ್ರೀಮ್.
ಅನ್ನೋದೊಂದು ಕ್ರೀಮು.
ಅದಕ್ಕೆ ಹೇಳಿದ್ದು ಪಾರ್ಲರ್ ಕೊಟ್ಟಿದ್ದ ಕಲ ಕ್ರೀಮ್ ಎಲ್ಲ ಇಸ್ಕೊಂಡ್ಬಾರ್ದು, ಹಾಕೋಬಾರ್ದು ಅಂತ. ನಮ್ಮನ್ ಕೇಳಿ, ನಾವ್ ಇದು ನೋಡಿ ಇಲ್ಲೊಬ್ರು ಇದ್ದಾರೆ ಎಕ್ಸ್ಪರ್ಟು, ಅವ್ರನ್ನ ಕೇಳಿ.
ಬರೀ ಬೀಟ್ರೋಟ್ ಕುಡ್ದೆ ಬೆಳ್ಳಗಾಗಿದ್ದಾರೆ
ಆ ಬರೀ ಬೀಟ್ರೂಟು ಕ್ಯಾರೆಟು ಕುಡ್ಕೊಂಡೇನೆ ಈಗ ಎಷ್ಟು ಕಲರ್ ಚೇಂಜ್ ಆಗ್ಬಿಟ್ರು, ಹೂಕೋಸ್ ಥರ ಇದ್ರು, ಹೂ ಥರ ಆಗೋದ್ರು
ಪಾಪ. ನಮ್ಮ ಮಾದೇವಿಗೆ ಬೇರೆ ಹಚ್ಕೊಂಡೆ ಇದನ್ನ, ಅವ್ಳ ಸದ್ಯಕ್ಕೆ ಅವ್ನು ತಾಳಲಿಲ್ಲ
ನೋಡಿ. ಬೇಕಾದ್ರೆ ಕೇಳಿ, ಒಂದು ಜಿಮ್ಗೆ ಹೋಗ್ಲಿಲ್ಲ ಎಂಥದ್ದು ಇಲ್ಲ ನೋಡಿ, ಹೆಂಗ್ ಸಣ್ಣ ಆಗೋದ್ಲು.
ನೋಡಿ. ಇವ್ಳು ಜಿಮ್ಗೆ ಹೋಯ್ತಾಳೆ.
ಏನು ಅವಳ?
ಜಿಮ್
ಅಯ್ಯೋ, ಅವಳು ಜಿಮ್ಗೆ ಹೋಗಲ್ಲ, ನಮ್ಮನ್ನೆಲ್ಲ ಕರ್ಕೊಂಡೋಗಿ ಯಾವ್ದಾದ್ರು ಜಿಂಬಾಂಬೆಲಿ ಮಾರ್ಬಿಟ್ಟು ಬಂದ್ಬಿಡ್ತಾಳೆ. ಏನೇನು ಮಾಡ್ತೀಯ ಹೇಳೆ, ಅಟ್ಲೀಸ್ಟ್ ಈ ವಿಡಿಯೋ ಮೂಲಕನಾದರೂ. ಫನ್ ಅಪಾರ್ಟು, ಹಾಂ ಫನ್ ಅಪಾರ್ಟ್ ಜನರಲಾಗಿ ಹೇಳೆ ಹೆಂಗೆ, ಯಾಕಂದರೆ ಇವಾಗೆಲ್ಲ ಜಾಸ್ತಿ ವೆಯ್ಟ್ ಗೇಯ್ನ್ ಆಗಿ ಆಗಿನೇ ಸಾಕಷ್ಟು ಹೆಲ್ತ್ ಪ್ರಾಬ್ ತುಂಬ ಆರೋಗ್ಯ ಸಮಸ್ಯೆ ಎಲ್ಲರೂ ಫೇಸ್ ಮಾಡ್ತಾ ಇರ್ತಾರಲ್ಲ.
ಆಲ್ ಓವರ್ ನಾನು. ಬಸ್ಸಲ್ಲಿ
ಸೊ ಸಣ್ಣ ಆದರೆ ತುಂಬ ಒಳ್ಳೇದಾಗತ್ತಲ್ವಾ, ಅಟ್ಲೀಸ್ಟ್ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ. ಒಂದು ಹೇಳು.
ಸೂರ್ಯ ನಮಸ್ಕಾರ ಮಾಡಿದ್ರೆ ಒಳ್ಳೇದು. ಹಾಂ, ಸ್ಕ್ವಾಟ್ಸ್ ಸ್ಕ್ವಾಟ್ಸ್.
ಸೂರ್ಯ ನಮಸ್ಕಾರ ಒಂದು, ಆಮೇಲೆ ಸ್ಕ್ವಾಟ್ಸ್ ಏನದು? ಅದೇ ಇದಾ?
ಬಸ್.
ಹಾಂ, ಬೇಸಿಕ್ ವಾರ್ಮ್ ಅಪ್ ಎಕ್ಸಸೈಸ್ ಎಲ್ಲ ಮಾಡ್ತೀಯಲ್ವಾ, ಅದು ಸೂರ್ಯ ನಮಸ್ಕಾರ, ಆಮೇಲೆ ಸ್ಕ್ವಾಟ್ಸು ಕಂಪಲ್ಸರಿ ಅದು ಮೂರು ಮಾಡ್ತೀಯಲ್ವಾ. ಆಮೇಲೆ ಜನ್ರಲಾಗಿ ಏನು ತಿಂತೀಯ, ಏನು ತಿನ್ನಲ್ಲ?
ಸೊ ರೈಸ್ ಜಾಸ್ತಿ ತಿನ್ನಲ್ಲ,
ರೈಸ್ ಜಾಸ್ತಿ ತಿನ್ನಲ್ಲ, ಓಕೆ.
ಸಾಮೆ ತಿಂತೀನಿ.
ಸಾಮೆ ಅಕ್ಕಿ ತಿಂತೀಯ, ಓಕೆ.
ಮಿಕ್ಕಿದ
ಬೆಳಗ್ಗೆ ಎದ್ದಾಗ
ಒಂದು glass ಬಿಸಿನೀರು.
what I eat in the day ಥರ ಹೇಳು.
ಓಕೆ ಓಕೆ ಬೆಳಿಗ್ಗೆ ವಾಮ್ ವಾಟರು,
ಎದ್ದಿದ ತಕ್ಷಣ ವಾರ್ಮ್ ವಾಟರ್, ಉಗುರು ಬೆಚ್ಚಗೆ ನೀರು, ಓಕೆ.
ಆಮೇಲೆ beetroot juice, carrot juice.
Bat beetroot juice, carrot juice, okay.
ಆಮೇಲೆ ಕಾಲೇಜ್ ಇರುತ್ತಲ್ಲ, ಆಮೇಲೆ ಟೆನ್ ತರ್ಟಿಗೆ ಓಟ್ಸ್ ಕುಡಿತೀನಿ.
ಕಾಲೇಜ್ಗೆ ಹೋದ್ಮೇಲೆ ಹತ್ತುವರೆಗೆ ಓಟ್ಸು, ಓಕೆ
ಹಾಂ, ಆಮೇಲೆ ಲಂಚ್ ಮಾಮೂಲಿ ಒಂದೂವರೆಗೆ ಲಂಚು.
ಓಕೆ.
ಸೊ ಅವಲಕ್ಕಿ ಆ ಥರ ಏನಾದರೂ, ಅನ್ನ ತಿನ್ನಲ್ಲ, ಅವಲಕ್ಕಿ. ಆಮೇಲೆ ರಾತ್ರಿ ಸಾಮೆ.
ರಾತ್ರಿ ಮತ್ತೆ ಸಾಮೆ ಅಕ್ಕಿ,
ಹ್ಞೂ ಮತ್ತು ಒನ್ ಅವರ್ ಬಿಟ್ಮೇಲೆ ಒಂದು ಗ್ಲಾಸ್ ಆಫ್ ಬಿಸಿನೀರು.
Okay, nice. ಇಲ್ಲ, ಅವಳು ದೇವರಣಿಗೂ ಅವಳ ಥರ ನಾವೆಲ್ಲ ಮಾಡೋಕ್ಕಾಗಲ್ಲ ನಿಜವಾಗ್ಲೂ. ಅವಳಷ್ಟು ಕನ್ಸಿಸ್ಟೆನ್ಸಿ ಮೂರು ವರ್ಷದಿಂದ ತ್ರೀ ಇಯರ್ಸಿಂದ ಒಂದೇ ಸಮ ಇದೆ ಅವಳದು ಡೈಲಿ ರೊಟೀನು, ಆಮೇಲೆ ಹೆಲ್ತು.
ಒಂದ್ ಲೆವೆಲ್ ಬಂದವಳೆ.
ಆ್ಯಕ್ಚುಲಿ ನೀನು ಅದು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಯಾಕೆ ಅಂತ ಹೇಳು. ಅದು ಪೇಯ್ನ್ ಬರ್ತಾಯಿತ್ತಲ್ಲ ಗ್ಯಾಸ್ಟ್ರಿಕ್ಕಿಂದ, ಅದಕ್ಕೆ ಅಲ್ವಾ? ಹಾಂ, ಸೊ ಬೇಸಿಕಲಿ ನನ್ನ ತಂಗಿಗೆ ಅದು ವಿಯರ್ಡ್ ಪೇಯ್ನ್ ಒಂದು ಬರ್ತಾಯಿತ್ತು ಗ್ಯಾಸ್ಟ್ರಿಕ್ ಥರ ಅಲ್ವಾ. ಸೊ ಅದಕ್ಕೋಸ್ಕರ ಇದನ್ನು ಸ್ಟಾರ್ಟ್ ಮಾಡಿದ್ಲು and she took it as a challenge. ಇವಾಗ ಆಲ್ಮೋಸ್ಟ್ ತ್ರೀ ಇಯರ್ಸ್ ಕಂಟಿನ್ಯೂಸ್ ಆಗಿ ಇದೇ ಮೇಂಟೈನ್ ಮಾಡ್ತಾ ಇದ್ದಾಳೆ. A big round of applause for Trupti Gowda.
Coming back to cooking, ಈಗ ಇನ್ನೊಂದು ಬಾಣಲಿ ತಗೊಂಡು ಅದನ್ನ ಸ್ವಲ್ಪ ಕಾಯಕ್ಕಿಟ್ಮೇಲೆ ಒಂದು ಸ್ವಲ್ಪ ಎಣ್ಣೆನ ಇಲ್ಲಿ ಹಾಕೋತಾ ಇರೋವಂಥದ್ದು.
ಒಂಚೂರು ಹಾಕ್ತೀನಿ ಸಾಕು, ಒಂಚೂರು ಅಲ್ಲ, ಅಷ್ಟೊಂದು ಬೇಡ
ಸೊ ಎಣ್ಣೆ ಕಾದಿದೆ, ಎಣ್ಣೆ ಕಾದ್ಮೇಲೆ ಹೆಚ್ಚಿಟ್ಕೊಂಡಿದ್ದಂತಹ ಬೆಳ್ಳುಳ್ಳಿನ ಇಲ್ಲಿ ಹಾಕೊಂಡಿರೋದು.
ಮಮ್ಮಿ.
ಇದ್ರ ಜೊತೆಗೆ ಇವಾಗ ಈರುಳ್ಳಿ, ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿ. ಈಗ ಒಂದು ಟೂ ಮಿನಿಟ್ಸ್ ಈರುಳ್ಳಿನ ಹಾಗೆ ಬಾಡಿಸ್ಕೋಬೇಕು. ಈಗ ಇದಕ್ಕೆ ಕ್ಯಾಪ್ಸಿಕಮ್ನ ಹಾಕೊಳ್ತಾ ಇರೋದು.
ಕ್ಯಾಪ್ಸಿಕಮ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ ಒಂದು ನಿಮಿಷ.
ಕ್ಯಾಪ್ಸಿಕಮ್ ಈರುಳ್ಳಿನ ಬಾಡಿಸ್ಕೊಂಡಾದ ನಂತರ ಇದಕ್ಕೆ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೊಳ್ಬೇಕಾಗತ್ತೆ. ಇದಕ್ಕೆ ಇಷ್ಟೇ ಹಾಕೊಳ್ಬೇಕು ಅಂತೇನಿಲ್ಲ, ನಿಮ್ಮ ರುಚಿಯ ಅನುಸಾರ ರುಚಿಗೆ ತಕ್ಕಷ್ಟು ಹಾಕೊಳ್ಬೋದು. ಯಾಕಂದ್ರೆ ಕೆಲವರು ಜಾಸ್ತಿ ಶುಂಠಿ ಬೆಳ್ಳುಳ್ಳಿ ಫ್ಲೇವರ್ನಾಗಿರ್ಬೋದು, ಸ್ಮೆಲ್ನಾಗಿರ್ಬೋದು ಇಷ್ಟಪಡಲ್ಲ. ಬಟ್ ನಮ್ಮನೇಲಿ ನಮಗೆ ಹಾಗೇನಿಲ್ಲ, ಎಲ್ಲರಿಗೂ ಅದ್ರದ್ದು ಸ್ಮೆಲ್ ಕೂಡ ತುಂಬಾನೇ ಇಷ್ಟ ಆಗುತ್ತೆ. ಸೊ ನಾವು ಇಷ್ಟ ಹಾಕೊಂಡಿದೀವಿ ಅದಕ್ಕೇನೆ. ಹಾಗೆ ನೀವು ಎಷ್ಟು ಮಾಡ್ತಾ ಇದ್ದೀರಾ ಅದನ್ನ ನೋಡಿಕೊಂಡು ಅದಕ್ಕೆ ಅನುಸಾರವಾಗಿ ಹಾಕೊಳ್ಬೇಕಾಗತ್ತೆ.
ಧನಿಯಾ ಪುಡಿ ಹಾಕು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೊಂಡ್ಮೇಲೆ ಇನ್ನೊಮ್ಮೆ ಒಂದೆರಡು ನಿಮಿಷದ ಮಟ್ಟಿಗೆ ಮತ್ತೆ ಅದನ್ನ ಬಾಡಿಸ್ಕೋಬೇಕಾಗತ್ತೆ.
ಕ್ಯಾಪ್ಸಿಕಮ್ ಎಲ್ಲ ಬೇಯೋವರೆಗೂ.
ಹಾ, ಕ್ಯಾಪ್ಸಿಕಮ್ ಎಲ್ಲ ಸ್ವಲ್ಪ ಬೇಯೋವರೆಗೂ. ಆ್ಯಕ್ಚುಲಿ ಕ್ಯಾಪ್ಸಿಕಮ್ ಸ್ವಲ್ಪ ಬೇಗನೆ ಬೇಯತ್ತೆ. ಈರುಳ್ಳಿ ಒಂಚೂರು ಗೋಲ್ಡನ್ ಬ್ರೌನ್ ಆಗೋವರೆಗೂ. ಈಗ ಇದಕ್ಕೆ ರೆಡ್ ಚಟ್ನಿನ ಹಾಕೊಳ್ತಾ ಇದ್ದೀವಿ. ಇದು ಏನು ಅಂತ ಹೇಳಿದ್ರೆ ಬ್ಯಾಡಗಿ ಮೆಣಸಿನ್ಕಾಯಿನ ಬೆಚ್ಚಗಿನ ನೀರಲ್ಲಿ ನೆನೆಸ್ಕೊಂಡು ಒಂದೆರಡು ನಿಮಿಷ ಮಿಕ್ಸಿ ಮಾಡ್ಕೊಂಡಿರೋದು. ಮಿಕ್ಸಿ ಮಾಡ್ಕೊಳ್ಬೇಕಾದ್ರೆ ಧನಿಯಾ ಪುಡಿ ಸಹ ಅದ್ರ ಜೊತೆಗೆ ಹಾಕೊಂಡು ಮಿಕ್ಸಿ ಮಾಡ್ಕೊಂಡು ಒಂದು ಚಟ್ನಿ, ಒಂದು ಪೇಸ್ಟ್ ತರ ಮಾಡ್ಕೊಂಡು ಅದನ್ನ ಈಗ ಕ್ಯಾಪ್ಸಿಕಮ್ ಮತ್ತೆ ಈರುಳ್ಳಿನ ಬಾಡಿಸ್ಕೊಂಡಿದ್ವಲ್ಲ ಅದ್ರೊಟ್ಟಿಗೆ ಹಾಕೊಂಡು ಇನ್ನೊಂದೆರಡು ನಿಮಿಷದ ವರೆಗೂ ಇದನ್ನ ಮತ್ತೆ ಈ ರೀತಿ ನೀಟಾಗಿ ಆಡಿಸ್ಕೊತಾ ಇರೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಇವಾಗ ಇದಕ್ಕೆ ಸೇರಿಸ್ಕೊತಾ ಇದ್ದೀವಿ. ಈಗ ಇದಕ್ಕೆ ಸಾಸ್ಗಳನ್ನ ಹಾಕೊಳ್ಬೇಕಾಗತ್ತೆ.
Chilli sauce, red chilli sauce,
ಮೊದಲನೇದಾಗಿ ಸ್ವಲ್ಪ ಹಾ ರೆಡ್ ಚಿಲ್ಲಿ ಸಾಸ್ ಮೊದಲನೇದಾಗಿ,
green chilli sauce,
green chilli ಸಾಸ್ನ ಹಾಕೊಳ್ತಾ ಇರೋದು ಇವಾಗ. ಟೊಮೆಟೊ ಸಾಸ್ನ ಹಾಕೊಳ್ತಾ ಇರೋದು ಇವಾಗ.
soya sauce.
ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ ಇವಾಗ.
ಸ್ವಲ್ಪ ನೀರು.
ನೀರು ಅಂತ ಹೇಳಿದ್ರೆ ಆ ರೆಡ್ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಅದೇ ಮಿಕ್ಸಿ ಜಾರ್ನಲ್ಲಿ ಸ್ವಲ್ಪ ನೀರು ಹಾಕೊಂಡು ಆ ನೀರನ್ನೇ ಇಲ್ಲಿ ಹಾಕೊಂಡಿರೋದು.
ಇದು ಕಾರ್ನ್ ಸ್ಟಾರ್ಚ್, ಒಂದು ಸ್ಪೂನ್ ಕಾರ್ನ್ ಕಾರ್ನ್ ಸ್ಟಾರ್ಚ್ನ ಒಂದು ಬೌಲ್ ನೀರಲ್ಲಿ ಹಾಕೊಂಡು ಮಿಕ್ಸ್ ಮಾಡ್ಕೊಂಡಿರೋದು.
ಈಗ ಮತ್ತೆ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಮಿಕ್ಸ್ ಮಾಡಿಕೊಂಡು ಕುದಿಯೋದಕ್ಕೆ ಬಿಡಬೇಕು. ಒಂದು ಕುದಿ ಬರಬೇಕು, ಯಾಕಂದರೆ ಇದು ಕಾರ್ನ್ಫ್ಲೋರ್ ಎಲ್ಲ ಇವಾಗ ಹಾಕಿರೋದ್ರಿಂದ ಅದೆಲ್ಲ ಸ್ವಲ್ಪ ಹಸಿಯಾಗಿರುತ್ತೆ. ಸಾಸ್ ರೆಡಿಯಾಗಿದೆ.
ಇದು ಸಾಸ್ ರೆಡಿ ಆಗಿದೆ. ಒಂದು ಕುದಿ ಬಂದಾದ್ಮೇಲೆ ಈಗ ಇದಕ್ಕೆ
ಫ್ರೈ ಆಗಿರೋ ಗೋಬಿ ಹಾಕೋದಾಗಿದೆ.
ಸಕ್ಕತ್ತಾಗಿ ಕಾಣ್ತಿದೆ, ಹಾಗೆ ಸ್ಮೆಲ್ ಕೂಡ ಸಕ್ಕತ್ತಾಗಿ ಬರ್ತಾ ಇದೆ. I wish I could make everybody smell it ತರ ಅನ್ನಿಸ್ತಾ ಇದೆ ನಿಜವಾಗ್ಲೂ. ನಿಜ ಈ ವರ್ಷ ಯಾರಿಗಾದ್ರೂ ರೆಕಮೆಂಡ್ ಮಾಡಿದ್ರು ನನ್ನ ತಮ್ಮಂಗೆ the great Indian chef award ಅಂತೂ ಕೊಡಿಸ್ಲೇಬೇಕು. ಈಗ ಇದಕ್ಕೆ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನ ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಉದುರ್ಸ್ಕೋಬೇಕು. ಸೊ ಫೈನಲಿ ಅದ್ರ ಮೇಲೆ ಒಂದ್ ಸ್ವಲ್ಪ ಈಗ ಈರುಳ್ಳಿನ ಉದುರ್ಸಿದ್ರೆ ready to eat. Too good, ಸಕ್ಕತ್ತಾಗಿ ಬಂದಿದೆ. Two yummy. So ಉಪ್ಪು, ಹುಳಿ, ಖಾರ ಎಲ್ಲನೂ ಟಾಪ್ ನಾಚ್, ಎಲ್ಲ ಟು the point ಎಲ್ಲ ಕರೆಕ್ಟಾಗಿದೆ. ಯಾವುದೊಂದು ಜಾಸ್ತಿ ಅಂತ ಇಲ್ಲ, ಯಾವುದೊಂದು ಕಮ್ಮಿ ಅಂತ ಇಲ್ಲ, ಸೂಪರ್ವ್ ಆಗಿದೆ. So the great Indian chef award for twenty three and twenty four ಕೊಡೋದ್ರಲ್ಲಿ ಏನೂ ಮೋಸ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ವಿಡಿಯೋಗೋಸ್ಕರ ಹೇಳ್ತಾ ಇಲ್ಲ, this is actually ಹೊರಗಡೆ ಹೋಗಿ ತಿನ್ನೋದಕ್ಕಿಂತ ಅಥವಾ ಹೊರಗಡೆಯಿಂದ ತೊಗೊಂಡು ಬಂದು ಮನೇಲಿ ತಿನ್ನೋದಕ್ಕಿಂತ ಈ ರೀತಿ ಮನೇಲಿ ನಮ್ಮ ಕಣ್ ಮುಂದೆ ಹೈಜೀನ್ ಆಗಿ ನಾವೇ ನಮ್ಮ ಟೇಸ್ಟ್ ಅಕಾರ್ಡಿಂಗ್ಲಿ ಮಾಡ್ಕೊಳ್ಳೋದ್ರಲ್ಲಿ ಇದೊಂದು ಅಡ್ವಾಂಟೇಜು. ಓಕೆ, ಎಷ್ಟಾಗಿ ಇವಾಗ ಬೇಸಿಕಲಿ ಇದು ಎಂಟು ಜನಕ್ಕಾಗಿದೆ. ಪ್ರಾಪರ್ ಒನ್ ಫುಲ್ ಪ್ಲೇಟ್ ಬಂದಿದೆ ಒಂಬತ್ತು ಜನಕ್ಕೆ, ಸಾರಿ ಒಂಬತ್ತು ಜನಕ್ಕೆ.
ಒಂಬತ್ತು
ಒಂಬತ್ತು ಜನಕ್ಕೆ ಎಷ್ಟು ಕಾಲಿಫ್ಲವರ್ ಹಾಕೊಂಡಿದೆ?
ಎರಡು.
ಹ್ಞೂ ಸೊ ಎರಡೇ ಹೂಕೋಸು ಸಣ್ಣ ಸಣ್ಣದು ತೊಗೊಂಡು ಬಂದು ಮಾಡಿದ್ರಿಂದ ಒಂಬತ್ತು ಜನಕ್ಕೆ ಫುಲ್ ಪ್ರಾಪರ್ ಒನ್ ಪ್ಲೇಟ್ ಎಲ್ಲರಿಗೂ ಆಗಿದೆ. ಇದನ್ನೇ ಹೊರಗಡೆ ತಂದಿದ್ರೆ
ಎಪ್ಪತ್ತು ರೂಪಾಯಿ ಒಂದು ಪ್ಲೇಟು.
ಸೊ ಸೆವೆಂಟಿ ರುಪೀಸ್ ಒಂದು ಪ್ಲೇಟು ಅಂದರೆ ನೈಂಟಿ ಜನಕ್ಕೆ. ನನ್ನ my maths is really bad. So seventy into nine
Sixty three.
So six ಹಾಂ ಸಿಕ್ಸ್ ತರ್ಟಿ ರುಪೀಸ್ ಆಗ್ತಾಯಿತ್ತು.
Six thirty.
ಆರುನೂರ ಮೂವತ್ತು ರೂಪಾಯಿ. ಆರುನೂರ ಮೂವತ್ತು ರೂಪಾಯಿ ಕೊಟ್ಟು ಹೊರಗಡೆಯಿಂದ ತಂದು ತಿಂದು ಹೊಟ್ಟೆ ಕೆಡಿಸ್ಕೊಳ್ಳೋದ್ಕಿಂತ ಎರಡು ಕಾಲಿಫ್ಲವರ್ ಮನೇಲಿ ಇಟ್ಕೊಂಡು ಮಿಕ್ಕಿದ್ದೆಲ್ಲ ಆ್ಯಸ್ it is anyway ಮನೇಲೇ ಇರುತ್ತೆ, ಮನೇಲೇ ಮಾಡ್ಕೊಂಡು ತಿನ್ನೋದ್ರಿಂದ time save, energy save, taste ತುಂಬಾ ಚೆನ್ನಾಗಿದೆ. Must try. So ಎಲ್ಲರೂ ಟ್ರೈ ಮಾಡಿ. ಹೇಗಿದೆಯಾ?
ಸೂಪರ್ ಆಗಿದೆ. ಹ್ಮ್ ಇನ್ನೇನು.
ಸೊ ಫುಲ್ ಡಯಟ್ ಕಾನ್ಷಿಯಸ್ ಮಾಡಿರೋರೆ, ಮಾ ಡಯಟ್ ಕಾನ್ಷಿಯಸ್ ಇರೋರೇ ಇವತ್ತು ಒಂದು ಫುಲ್ ಪ್ಲೇಟ್ ತಿಂತಾ ಇದ್ದಾರೆ ಅಂದರೆ ನಿಮಗೆ ಗೊತ್ತಾಗತ್ತೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸೊ ಹೇಗಿದೆ
ಚೆನ್ನಾಗಿದೆ.
ನಿಲ್ಲು, ಹೇಗಿದೆ? ಪರವಾಗಿಲ್ಲ, ನಾನು ಫಿಲ್ಟರ್ ಹಾಕ್ತೀನಿ, don't worry. ನೀವು ಹೇಗಿದ್ರೂ ಚೆನ್ನ ಹೇಳಿ, ತೊಂದರೆ ಇಲ್ಲ.
ಸೂಪರ್ ಆಗಿದೆ.
ಹೇಗಿದೆ ಹೇಳಿ, ಮಗ ಮಾಡಿರೋದು
ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ವಾ? ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋಲಿ ಮತ್ತೊಂದು ಕಾಂಟೆಂಟ್ ಜೊತೆಗೆ. Till then, love you all, take care, bye bye.